ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ
ಹಲೋ, ಹಾಂ ಹೇಳಿ ಸರ್.
ಸರ್, ಇದೊಂದು ಗಾಡಿ ಕಳಿಸ್ಕೊಡಿದ್ರಿ ಅನ್ಸುತ್ತೆ.
ಹಾಂ ಹಾಂ ಹಾಂ.
TATA Ace Gold.
ಹಾಂ, Tata Ace Gold sir.
ಎಷ್ಟು ಜನ ಮಾಡೋದು ಇದು ಗಾಡಿ?
Two thousand twenty one model sir.
Twenty one. Owner?
Single owner sir.
ಇದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಎಫ್ ಸಿ ಎಲ್ಲ?
ಹಾಂ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಈ ವೆಹಿಕಲ್ ಮೇಲೆ ಲೋನ್ ಏನಾರು ಆಯ್ತಾನ?
ಇಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ.
ಕ್ಯಾಶ್ ಇದೆ ಗಾಡಿ?
ಹಾಂ, ಫುಲ್ ಕ್ಯಾಶಲ್ಲಿದೆ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಇದು ರನ್ನಿಂಗ್ ಫಾರ್ಟಿ ಸೆವೆನ್ ಮುನ್ನೂ ಮುನ್ನೂರು ಏನೋ ಓಡಿದೆ.
ಅಷ್ಟೇನಾ?
ನಲ್ವತ್ತೇಳು ಸಾವಿರದ ಮುನ್ನೂರು.
ಅಷ್ಟೇ ನೋಡಿರೋದು. ಪೆಟ್ರೋಲ್ ಡೀಸೆಲ್ ಇದೆ ಗಾಡಿ?
Diesel sir.
Diesel ಗಾಡಿ.
ಹ್ಞೂ.
ತಾರ್ಪಲ್ ಐತಲ್ಲ ಗಾಡಿ?
ಹಾಂ, ಟಾಪ್ ಟಾರ್ಪಲ್ಲಿದೆ.
ಟಾಪ್ ತಾರ್ಪಲ್ ಅದೇ ನೀವೇ ಮಾಡ್ಸಿರೋದು, ಅಲ್ಲಿಂದ ಇರೋ ಬಂದಿರುತ್ತೆ ಅದು?
ಹ್ಞೂ ಸರ್, ಇದು ಬಂದಿರೋದು ಗಾಡಿಯಿಂದ.
ಹೌದಾ?
ಹ್ಞೂ.
ಟೈರ್ಗಳು?
ಟೈರ್ ಎಲ್ಲ ಚೆನ್ನಾಗಿದೆ ಸರ್. ಫೋಟೋ ಎಲ್ಲ ಹಾಕಿದ್ದೀನಿ ನೋಡಿ ಟೈರ್ದೆಲ್ಲ.
ನೋಡಿದೆ ನೋಡಿದೆ.
ಹ್ಞೂ.
ಇದು ಫ್ಯೂಲು ಡೀಸೆಲ್ ತಾನೆ ಗಾಡಿ?
ಹಾಂ, diesel vehicle sir.
Vehicle eighteen ಬರ್ತದಲ್ಲ mileage?
Two thousand twenty one model. ಏನು ಸರ್?
ಸೆವೆಂಟಿ ಟು ಏಯ್ಟೀನ್ ಬರ್ತದಲ್ಲ ಮೈಲೇಜು?
ಹಾಂ, ಬರುತ್ತೆ sir.
Seventy eighty. But vehicle accident ಈ ಥರ ಏನಾಗಿಲ್ಲ, ರಿಪೇಂಟ್ ಈ ಥರ?
ಹ್ಞೂ. ಏನಿಲ್ಲ ಸರ್, ಒರ್ಜಿನಲ್ ಇದೆ, ಒರ್ಜಿನಲ್ ಪೇಂಟಲ್ಲಿದೆ ಗಾಡಿ.
ಎಲ್ಲ ಎಲ್ಲೈತೆ ಲೊಕೇಶನ್ ಇದು?
ಇದು ವಿಲ್ಸನ್ ಗಾರ್ಡನ್, ಬೆಂಗಳೂರಲ್ಲಿದೆ.
ಬೆಂಗಳೂರು ವಿಲ್ಸನ್ ಗಾರ್ಡನ್.
ಹ್ಞೂ.
ಹ್ಞೂ, ಓಕೆ ಓಕೆ. ಎಷ್ಟು ಹೇಳ್ತಾರೆ ಈ ಗಾಡಿಗೆ ರೇಟು?
ಮೂರು ಎಂಬತ್ತೈದು ಹೇಳ್ತಾ ಇದ್ದೀನಿ ಸರ್.
ಮೂರು ಲಕ್ಷದ
ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ನಮ್ಮ ಕಡೆಯಿಂದ ಬಂದರೆ ಮೂರು ಎಂಬತ್ತೈದು ಹೇಳ್ತೀರಾ?
ಹ್ಞೂ. ಹ್ಞೂ.
ಫೈನಲ್ ಎಷ್ಟು ಗೌರ್ಮೆಂಟ್ ಮಾಡ್ಕೊಡ್ತೀರಾ ಗಾಡಿ ಇದು?
ಸರ್, ಒಂದು ತ್ರೀ ಸೆವೆಂಟಿ ಫೈವ್ಗೆ ಮಾಡಿ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಕೊಡ್ತೀನಿ ನಿಮ್ಮ ಚಾನಲ್ ಹೆಸರು ಹೇಳಿದ್ರೆ.
ನಮ್ಮ ಚಾನಲ್ ನೇಮ್ ಹೇಳಿದ್ರೆ ಫುಲ್ ಟ್ಯಾಂಕ್ ಡೀಸೆಲ್ ಫ್ರೀ.
ಹಾಂ, ಫ್ರೀ.
ಅದು ಹತ್ತು ಸಾವಿರ ಬಿಟ್ಟು ಬೇರೆ ಕೊಡ್ತಾ ಇದ್ದೀರಾ?
ಹಾಂ ಹಾಂ, ರೇಟು ನೆಗೋಷಿಯಬಲ್ ಮಾಡಿ ಕೊಡ್ತೀನಿ.
ಅದೇ ರೇಟ್ ಎಲ್ಲ ಹತ್ತು ಸಾವಿರ ಬಿಡ್ತಾ ಇದ್ದೀರಾ, ಮತ್ತೆ ಫುಲ್ ಟ್ಯಾಂಕ್ ಡೀಸೆಲ್ ಫ್ರೀ ಕೊಡ್ತಿದ್ದೀರಾ.
ಹ್ಞೂ. ಹಾಂ, ನಿಮ್ಮ ಚಾನಲ್ ಹೆಸರು ಹೇಳ್ಬೇಕು.
ನಮ್ಮ ಚಾನಲ್ ಕಡೆಯಿಂದ ಬಂದರೆ, ವೆಹಿಕಲ್ಸ್ ಡೀಲರಿಂದ.
ಹಾಂ ಹಾಂ.
ಓಕೆ ಓಕೆ, thank you. ಆಯಿತು, ಕಳಿಸ್ಕೊಡ್ತೀವಿ. ನಮ್ಮ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್. ಆಯ್ತು ಆಯ್ತು, ಖಂಡಿತ ಮಾಡಿಕೊಡ್ತೀನಿ.